Hi friends, N W K R T ಸಿಯವರ ಹುಬ್ಬಳ್ಳಿ ಮತ್ತು ಹುಮ್ನಾಬಾದಿನಲ್ಲಿ ನಡೆದ ಟ್ರ್ಯಾಕ್ ಟೆಸ್ಟ್ ಪರೀಕ್ಷೆಯ ಇಪ್ಪತ್ತ ನಾಲ್ಕನೇ ತಾರೀಕಿನ ಅಂಕಪಟ್ಟಿಯ ವಿವರದ ಮಾಹಿತಿಯನ್ನು ನೀಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ನೋಡಿ ಫ್ರೆಂಡ್ಸ್, ಇದು ಹುಬ್ಬಳ್ಳಿಯಲ್ಲಿ ನಡೆದಂಥ ಚಾಲನಾ ವೃತ್ತಿ ಪರೀಕ್ಷೆಯ ಇಪ್ಪತ್ತ ನಾಲ್ಕನೇ ತಾರೀಕಿನ ಅಂಕಪಟ್ಟಿಯ ವಿವರ ಆಗಿದೆ. ಟೋಟಲ್ ನೋಡುವುದಾದರೆ ಎಂಬತ್ತ ನಾಲ್ಕು ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ಸೊ ನಲವತ್ತರ ಮೇಲೆ ಎಷ್ಟು ಅಭ್ಯರ್ಥಿಗಳು ನೀಡಿದ್ದಾರಂತ ನೋಡೋಣ. ಓವರಾಲ್ ನಾನು ಕೂಡ ನೋಡಿದ್ದೇನೆ, ಬಟ್ ತುಂಬ ಜನರು ನಲವತ್ತರ ಮೇಲೆ ಇವತ್ತು ಅಂದರೆ ಇಪ್ಪತ್ತ ನಾಲ್ಕನೇ ತಾರೀಕಿಗೆ ಒಳ್ಳೆಯ ಸ್ಕೋರ್ ಮಾಡಿದ್ದಾರೆ. ನೋಡುವ, ನಲವತ್ತ ಎಂಟು, ನಲವತ್ತೊಂದೂವರೆ, ನಲವತ್ತೆರಡು, ನಲವತ್ತ್ನಾಲ್ಕು, ನಲವತ್ತೆರಡು, ನಲವತ್ತೆರಡು, ನಲವತ್ತೇಳು, ನಲವತ್ತೇಳು, ನಲವತ್ತೆರಡು, ನಲವತ್ತಾರು, ನಲವತ್ತೇಳು, ನಲವತ್ತ್ಮೂರುವರೆ, ನಲವತ್ತೊಂದು, ನಲವತ್ತೈದೂವರೆ, ನಲವತ್ತ್ನಾಲ್ಕು, ನಲವತ್ತೇಳುವರೆ, ನಲವತ್ತು, ನಲವತ್ತ್ನಾಲ್ಕು, ನಲವತ್ತೆರಡು, ನಲವತ್ತಾರೂವರೆ, ನಲವತ್ತೇಳುವರೆ, ನಲವತ್ತೆಂಟು, ನಲವತ್ತೊಂದೂವರೆ, ನಲವತ್ತ್ಮೂರು, ಮೂವತ್ತೇಳು, ನಲವತ್ತುವರೆ, ನಲವತ್ತೇಳು, ನಲವತ್ತಾರೂವರೆ, ನಲವತ್ತಾರು, ನಲವತ್ತೈದು, ನಲವತ್ತು, ನಲವತ್ತುವರೆ, ನಲವತ್ತೈದು, ನಲವತ್ತೆರಡು, ನಲವತ್ತೇಳುವರೆ, ನಲವತ್ತುವರೆ, ನಲವತ್ತೆರಡು, ನಲವತ್ತೈದು, ನಲವತ್ತೊಂದೂವರೆ, ನಲವತ್ತೊಂಬತ್ತುವರೆ. ನೋಡಿ, ಇದು ಹೈಯೆಸ್ಟ್ ಸ್ಕೋರ್. ನೋಡುವ ಕೆಳಗಡೆ ಇದು ಒಂದು ಒಬ್ಬರದು ಇಲ್ಲಿ four one three four zero three application number, ಇವರದ್ದು ನಲವತ್ತೊಂಬತ್ತೂವರೆ ಆಗಿದೆ. ನಲವತ್ತ್ನಾಲ್ಕು, ನಲವತ್ತ್ನಾಲ್ಕೂವರೆ, ನಲವತ್ತೊಂದು, ನಲವತ್ತೊಂದೂವರೆ, ನಲವತ್ತ್ಮೂರು, ನಲವತ್ತೆರಡೂವರೆ, ನಲವತ್ತ್ಮೂರು, ನಲವತ್ತೈದು, ನಲವತ್ತ್ಮೂರು, ನಲವತ್ತ್ಮೂರು, ನಲವತ್ತೆಂಟು, ನಲವತ್ತ್ಮೂರುವರೆ, ನಲವತ್ತ್ನಾಲ್ಕೂವರೆ, ನಲವತ್ತೊಂದು, ನಲವತ್ತೇಳು, ನಲವತ್ತ್ಮೂರು, ನಲವತ್ತೊಂದೂವರೆ, ನಲವತ್ತೈದು. ನೋಡಿ, ಇಲ್ಲಿ ಕೂಡ ಒಬ್ಬರದ್ದು ನಲವತ್ತೊಂಬತ್ತು ಆಗಿದೆ. Four one three seven four eight ಇವರದ್ದು ನಲವತ್ತೊಂಬತ್ತು ಆಗಿದೆ. ಆಮೇಲೆ ನಲವತ್ತ ಮೂರು. ಸೊ ಫ್ರೆಂಡ್ಸ್, ನೀವು ಕೂಡ ನೋಡಿದ್ದೀರಿ, ಫಸ್ಟ್ ಹೈಯೆಸ್ಟ್ ನಲವತ್ತ ಒಂಬತ್ತುವರೆ ಆಗಿದೆ, ಸೆಕೆಂಡ್ ಹೈಯೆಸ್ಟ್ ನಲವತ್ತ ಒಂಬತ್ತು, ಆಮೇಲೆ ನಲವತ್ತೆಂಟು, ನಲವತ್ತೇಳು ಈ ರೀತಿಯಾಗಿ ಬಂದಿದೆ. ಸೊ ನೀವು ಕೂಡ ನೋಡಿದ್ದೀರಿ, ನಲವತ್ತ ಒಂದರ ಮೇಲೆ ತುಂಬ ಒಂದು ಓವರಾಲ್ ಒಂದು ಮೂವತ್ತು ಅಭ್ಯರ್ಥಿಗಳು ನಲವತ್ತರ ಮೇಲೆ ಸ್ಕೋರ್ ಮಾಡಿದ್ದಾರೆ. ನೋಡಿ, ಇದು ಒಂದು ಒಳ್ಳೆಯ ಗುಡ್ ಸ್ಕೋರ್ ಮಾಡಿದ್ದಾರೆ ಅಕಾರ್ಡಿಂಗ್ ಟು ಎರಡು ಮೂರು ದಿನದ ಹಿಂದಿನ ಒಂದು ಸ್ಕೋರ್ ನೋಡಿದರೆ. ಹಾಗಾದರೆ ಈಗ ಹುಮ್ನಾಬಾದಿನಲ್ಲಿ ಇಪ್ಪತ್ತ ನಾಲ್ಕನೇ ತಾರೀಕಿಗೆ ಎಷ್ಟು ಅಂಕ ಪಡೆದಿದ್ದಾರೆ ಅಂತ ನೋಡುವ. ಅವರದ್ದು ಎಷ್ಟು ಹೈಯೆಸ್ಟ್ ಆಗಿದೆ, ಎಷ್ಟು ಜನರು ನಲವತ್ತರ ಮೇಲೆ ಸ್ಕೋರ್ ಮಾಡಿದ್ದಾರೆ ಅಂತ ಫ್ರೆಂಡ್ಸ್.
ನೋಡಿ, ಇದು ಹುಮ್ನಾಬಾದಿನಲ್ಲಿ ನಡೆದಂತಹ ಎನ್ ಡಬ್ಲ್ಯೂ ಅವರ ಇಪ್ಪತ್ತ ನಾಲ್ಕನೆಯ ಸ್ಕೋರ್ ಪಟ್ಟಿಯಾಗಿದೆ. ಟೋಟಲ್ ಎಪ್ಪತ್ತ ಆರು ಅಭ್ಯರ್ಥಿಗಳಷ್ಟೇ ಇಪ್ಪತ್ತ ನಾಲ್ಕನೇ ತಾರೀಕಿಗೆ ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ನೋಡುವ ಎಷ್ಟು ಜನರಿಗೆ ನಲವತ್ತರ ಮೇಲೆ ಸ್ಕೋರ್ ಮಾಡಿದ್ದಾರೆ, ಹೈಯೆಸ್ಟ್ ಸ್ಕೋರ್ ಎಷ್ಟು ಅಂತ. ನಲವತ್ತ್ಮೂರುವರೆ, ನಲವತ್ತೆಂಟೂವರೆ, ನಲವತ್ತ ನಾಲ್ಕು, ನಲವತ್ತೈದೂವರೆ, ನಲವತ್ತ್ನಾಲ್ಕು, ನಲವತ್ತೈದು, ನಲವತ್ತೊಂಬತ್ತುವರೆ, ನಲವತ್ತ್ನಾಲ್ಕೂವರೆ, ನಲವತ್ತಾರೂವರೆ, ನಲವತ್ತ್ಮೂರುವರೆ, ನಲವತ್ತೊಂದು, ನಲವತ್ತೊಂದು, ನಲವತ್ತೈದೂವರೆ, ನಲವತ್ತೆರಡು, ನಲವತ್ತೂವರೆ, ನಲವತ್ತು, ನಲವತ್ತ್ನಾಲ್ಕೂವರೆ, ನಲವತ್ತ್ಮೂರುವರೆ, ನಲವತ್ತಾರು, ನಲವತ್ತೈದು, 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 ನಲವತ್ತೈದೂವರೆ, ನಲವತ್ತೈದು, ನಲವತ್ತೊಂದೂವರೆ, ನಲವತ್ತೊಂದು, ಇಲ್ಲಿ ಅರ್ಧ ಕಾಣಿಸ್ತಾ ಇಲ್ಲ, ನಲವತ್ತೊಂದು, ನಲವತ್ತೊಂದೂವರೆ, ಮೂವತ್ತ್ನಾಲ್ಕು, ನಲವತ್ತೊಂಬತ್ತು. ನೋಡಿ, ಇಲ್ಲಿ ಒಬ್ಬರಿಗೆ ನಲವತ್ತೆಂಟು, ನಲವತ್ತೆಂಟು, ನಲವತ್ತೊಂಬತ್ತು ಕೂಡ ಬಂದಿದೆ. ನಲವತ್ತೈದೂವರೆ, ನಲವತ್ತೈದು, ನಲವತ್ತೇಳು, ನಲವತ್ತೆರಡೂವರೆ, ನಲವತ್ತ್ಮೂರುವರೆ, ನಲವತ್ತು, ನಲವತ್ತ್ನಾಲ್ಕು, ನಲವತ್ತ್ನಾಲ್ಕು, ನಲವತ್ತಾರೂವರೆ, ನಲವತ್ತ ನಾಲ್ಕೂವರೆ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ನೀವು ಕೂಡ ನೋಡಿದ್ದೀರಿ. ಬಟ್ ಹುಬ್ಬಳ್ಳಿಯಲ್ಲಿ ಒಳ್ಳೆಯ ಸ್ಕೋರ್ ಮಾಡಿದ್ದಾರೆ, ನೀವು ಕೂಡ ನೋಡಿದ್ದೀರಿ. ನಲವತ್ತರ ಮೇಲೆ ಹಲವಾರು ಅಭ್ಯರ್ಥಿಗಳು, ಆಲ್ಮೋಸ್ಟ್ ಮೂವತ್ತು ಅಭ್ಯರ್ಥಿಗಳು ಅಲ್ಲಿ ಒಂದು ನಲವತ್ತರ ಮೇಲೆ ಸ್ಕೋರ್ ಮಾಡಿದ್ದಾರೆ. ಇಲ್ಲಿ ಹುಮ್ನಾಬಾದಿನಲ್ಲಿ ನೋಡುವುದಾದರೆ ಒಂದು ಹದಿನೈದರಿಂದ ಇಪ್ಪತ್ತರ ಒಳಗೆ ನಲವತ್ತರ ಮೇಲೆ ಸ್ಕೋರ್ ಮಾಡಿದ್ದಾರೆ. ನಲವತ್ತೊಂಬತ್ತು ಕೂಡ ಇಲ್ಲಿ ಹೈಯೆಸ್ಟ್ ಆಗಿದೆ. ಹುಬ್ಬಳ್ಳಿಯಲ್ಲಿ ಕೂಡ ಯಾರು ಫಿಫ್ಟಿಗೆ ಫಿಫ್ಟಿ ಮಾಡಿಲ್ಲ. ಇಲ್ಲಿ ಕೂಡ ಸೇಮ್ ನಲವತ್ತೊಂಬತ್ತುವರೆ, ಸೆಕೆಂಡ್ ನಲವತ್ತೊಂಬತ್ತು, ಹುಬ್ಬಳ್ಳಿಯಲ್ಲಿ ಕೂಡ ಸೇಮ್. ಸೊ ಫ್ರೆಂಡ್ಸ್, ತುಂಬ ಜನರು ಕಮೆಂಟ್ ಮುಖಾಂತರ ಕೇಳುತ್ತಾ ಇದ್ದೀರಿ, ಓಲ್ಡ್ ಒಂದು ಹಿಂದಿನ ಡೇಟಿನ ಒಂದು ಅಂಕಪಟ್ಟಿಯ ವಿವರ ಹಾಕಿ ಅಂತ. ನೋಡಿ ಫ್ರೆಂಡ್ಸ್, ಯಾವುದೇ ರೀತಿಯಿಂದ ಇನ್ನೂವರೆಗೆ ಕೂಡ ಓಲ್ಡ್ ಡಾಟಾ ಸಿಗ್ತಾ ಇಲ್ಲ. ಸೊ ನಾವು ಕೂಡ ಟ್ರೈ ಮಾಡ್ತಾ ಇದ್ದೀರಿ. ನೋಡುವ ಇಲಾಖೆಯವರು ಓಲ್ಡ್ ಒಂದು ಡಾಟಾ ಕೂಡ ಹಾಕಬಹುದು ಮುಂದಿನ ದಿನದಲ್ಲಿ. ಸೊ ಏನಾದರೂ ಅಪ್ಡೇಟ್ ಬಂದರೆ ಖಂಡಿತ ನಿಮಗೆ ವಿಡಿಯೋ ಮಾಡಿ ತಿಳಿಸುತ್ತೇನೆ. ಏನಾದರೂ ಡೌಟ್ ಬಂದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು.